ಅವಧೂತರು ಅಂದರೆ ಯಾರು? ಅವರು ಈ ಜಾತಿಗೊಂದರಂತೆ ಕಟ್ಟಿಕೊಂಡಿರುವ ಮಠಗಳ ಸ್ವಾಮೀಜಿಗಳ ಅಂದರೆ ಮಠಾಧೀಶರ ಅಲ್ಲ. ಅವಧೂತರು ಎಂದರೆ ವರ್ಣಾಶ್ರಮ ಧರ್ಮಗಳನ್ನು ತ್ಯಜಿಸಿ ಪರಮಾತ್ಮನ ಧ್ಯಾನಾಸಕ್ತನಾದ ಯೋಗಿ ಎಂದರ್ಥ. ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ ಅವಧೂತರು ಅಂದರೆ ಎಲ್ಲವನ್ನು ಕೊಡವಿಕೊಂಡವರು ಎಂದರ್ಥ. ಅಂದರೆ ಧರ್ಮವನ್ನು, ಜಾತಿಯನ್ನು, ಸಂಸಾರವನ್ನು, ಸಂಬಂಧಗಳನ್ನು, ಕೊನೆಗೆ ದೈವವನ್ನು, ಹೀಗೆ ಎಲ್ಲವನ್ನು ಕೊಡವಿಕೊಂಡವನು ಅವಧೂತ ಅಂತ ಅರ್ಥ. ಅಂದರೆ ಅವಧೂತರಿಗೆ ಲೌಕಿಕ ಜೀವನದ ಹಂಗಿರುವುದಿಲ್ಲ. ಮದುವೆ ಆಗಿರ್ಬೋದು, ಆಗಿಲ್ಲದೇನೂ ಇರ್ಬೋದು. ಇವರಿಗೆ ಯಾವ ವಿಧವಾದ ಜಾತಿಯೂ ಇಲ್ಲ, ಯಾವ ವಿಧಿ ನಿಷೇಧಗಳು ಇರೋದಿಲ್ಲ, ಯಾವುದಕ್ಕೂ ಇವರು ಬದ್ಧವಾಗಿರೋದಿಲ್ಲ, ಅವರಿಗೆ ಲಕ್ಷಣಗಳೇ ಇಲ್ಲ. ವಿಲಕ್ಷಣತೆಯೇ ಅವಧೂತರ ಸ್ವರೂಪ. ಅವಧೂತರು ಅನ್ನುವುದು ಒಂದು ಪಂಥವಲ್ಲ, ಅದೊಂದು ಚಿತ್ತ, ಅಂದರೆ ಮನಸ್ಸಿನ ಸ್ಥಿತಿ, ಎಲ್ಲ ಅಂಗು ಬಂಧನಗಳನ್ನು ಕಳಚಿಕೊಂಡಂತಹ ಸ್ಥಿತಿ. ಅವರು ತ್ಯಾಗಿಗಳು ಹೌದು, ಭೋಗಿಗಳು ಹೌದು. ಮಾಂಸಾಹಾರವಾದರೂ ಸಹಿಯೇ, ಸಸ್ಯಾಹಾರವಾದರೂ ಸಹಿಯೇ. ಹಾವು ಕಚ್ಚುತ್ತೆ ಅಂತ ದೂರ ಇರ್ತಾರ? ಇಲ್ಲ, ಪಕ್ಕದಲ್ಲೇ ಇಟ್ಕೋತಾರೆ, ಕಚ್ಚಿಸ್ಕೊಂಡು ಬಿಡ್ತಾರೆ. ಎಣ್ಣೆ, ಕಾದೆಣ್ಣೆ ಸುಡುತ್ತೆ ಅಂತ ಕೈ ಇಕ್ಕದೆ ಇಕ್ತಾರ, ಅದರಲ್ಲೂ ಕೈ ಇಕ್ಕಿ ಬೋಂಡ ಎತ್ಕೊಂಡು ತಿಂತಾರೆ. ಇಂಥ ಅವಧೂತ ಪರಂಪರೆ ಇರುವಂತಹ ನಾಡು ನಮ್ಮ ಕನ್ನಡ ನಾಡು. ಆದರೆ ಇಂಥ ಮಹಾಮಹಿಮ ಅವಧೂತರಿಗೂ ಕೂಡ ನಮ್ಮ ಜನರು ಜಾತಿಯನ್ನು, ಧರ್ಮವನ್ನು ಅಂಟಿಸ್ಕೊಂಡು ಬಂದಿರೋದು ಹಿಂದಿನಿಂದಲೂ ನಡೆದು ಬಂದಿದೆ. ಹೊಳಲ್ಕೆರೆ ತಾಲೂಕಿನ ಕೊಳಾಳು ಕೆಂಚಾವಧೂತರಿಗೂ ಕೂಡ ಒಂದಲ್ಲ ಎರಡೆರಡು ಜಾತಿಗಳನ್ನು ಅಂಟಿಸಿರುವುದನ್ನು ನೀವು ಮುಂದೆ ಕೇಳಿ ನೋಡಿ.
ಐಮಂಗಳದಾಗ ಗೌಡರು ಲಿಂಗಾಯತರ ಇವನು ಹೆಂಡ ಕುಡಿತಾನೆ ಹಂಗೆ ಹಿಂಗೆ ಅಂತೇಳಿ ಮರಕ್ಕೆ ಕಟ್ಟಿದ್ದಾರೆ. ಅವಾಗ ದುರ್ಗದಿಂದ, Chitradurga ದಿಂದ ಮುರುಘಾಸ್ವಾಮಿಯವ್ರನ್ನ ಕರೆಸಿ ಅಲ್ಲಿಂದ ಅವರೆದುರಿಗೆ ಅವರು ಕೆಂಚಜ್ಜರು ಈಚಲು ಮರದಲ್ಲಿ ತಂದು ಎಪ್ಪ ಹಾಕಿ ಮೊಸರು ಬೆಣ್ಣೆ ತುಪ್ಪ ತೆಗೆದು ಅವರೆದುರಿಗೆ ತೋರಿಸಿದಾಗ ಅವ್ರು ಮುರುಘಾಸ್ವಾಮಿಯವ್ರನ್ನು ಅವ್ರಿಗೆ ಶರಣರಾಗ್ಬಿಟ್ರಂತೆ. ನಾನು ನೀವು ಜನಗಳ ಮಾತು ಕಟ್ಕೊಂಡು ನಿಮ್ಮ ನಿಂದೆ ಮಾಡಿದ ತಪ್ಪಾಗ್ಬಿಡ್ತು ಅಂತೇಳಿ ಪಾದ ಬಿದ್ರಂತ ಅವರು.
ಈಗ ಕೇಳಿದ್ರಲ್ಲ, ಎಂಡ ಕುಡಿಯುತ್ತಿದ್ದ ಕೆಂಚಾವಧೂತರನ್ನು ಗದರಿ, ಏನಯ್ಯ ನೀನು ಲಿಂಗಾಯತ್ನಾಗ ಎಂಡ ಕುಡಿತೀಯ ಅಂದಿದ್ದಕ್ಕೆ ಇದು ಎಂಡ ಅಲ್ಲಪ್ಪ, ಅಮೃತ ಹಾಲು ಅಂತ ಹೇಳಿ ಅದೇ ಎಂಡದಲ್ಲಿ ಬೆಣ್ಣೆ ತುಪ್ಪವನ್ನು ಕಾಯಿಸಿ ಪವಾಡವನ್ನು ತೋರಿಸಿದಂತಹ ಕೆಂಚಾವಧೂತರ ಮಹಿಮೆಯನ್ನು. ಆದರೆ ಅವ್ರಿಗೂ ಕೂಡ ಈ ಜಾತಿಯ ಬಂಧವನ್ನು ಅಂಟಿಸೋದ್ರಲ್ಲಿ ಇವರು ಮುಂದು.
ನಾನು
ಅಲ್ಲ, ನೀವು ಕುಂಚಿಟಿಗರಲ್ವೇ?
ಕುಂಚಿಟಿ ಲಿಂಗಾಯತ.
ಮತ್ತೀಗ ಅದ್ಯಾಕೆ ಲಿಂಗಾಯತರೆಲ್ಲ ಎಂಡ ಕುಡಿತಾರೆ ಅಂತ ಅದಕ್ಕೆ ಯಾಕೆ ಸಿಟ್ಟಾಗಬೇಕು?
ಅವರು ಲಿಂಗಾಯತರನ್ನ ಇವನು ಕುಂಚಿಟಿ ಲಿಂಗಾಯತರು ಅದನ್ನೆಲ್ಲ ಮಾಡೋಂಗಿಲ್ಲ.
ಒಕ್ಕಲಿಗರು ಮಾಡ್ತಾರೆ, ಇವ್ರು ಮಾಡಂಗಿಲ್ಲ.
ಓ.
ಲಿಂಗ ಕಟ್ಕೊಂಡು ಶಿವಪೂಜೆ ಮಾಡ್ಕೊಂಡಾರ ಮತ್ತು ನೀನು ಯಾಕೆ ಮಾಡ್ತಿದ್ನ?
ಕೆಂಚಾವಧೂತರು ಲಿಂಗಾಯತರು ಆಗಿರಲಿಲ್ಲ. ನೀವೆಲ್ಲ ಒಂದು 100-200 ವರ್ಷ ನಿಮ್ಮ ಅಪ್ಪಯ್ಯರಾಗಿರೋದನ್ನ ಅವ್ರ ಮೇಲೆ ಯಾಕೆ ಕೇಳ್ತೀರಾ?
ಹಂಗಂತ ಹೇಳೋದಪ್ಪ ಇಲ್ಲಿ.
ಇಲ್ಲ.
ವಿಚಾರ ಹಂಗಂತ ಹೇಳೋದು.
ಹೀಗೆಲ್ಲ ಮಾತನಾಡಿದವರು ಅದೇ ಕೊಳಾಲ ಕೆಂಚಾವಧೂತರ ಮರಿಮೊಮ್ಮಗ. ಈ ಕೆಂಚಾವಧೂತರನ್ನು ಒಂದು ಜಾತಿ ಲಿಂಗಾಯತ ಧರ್ಮದೊಳಕ್ಕೆ ಬಂಧಿಸೋದು ಇಡೀ ಆ ಕುಟುಂಬ ಅಥವಾ ಅವರೆಲ್ಲರ ಆಶಯ ಕೂಡ ಆಗಿದೆ. ಇದು ತಪ್ಪು ಸರಿಯೋ ಬೇರೆ, ಆದರೆ ಇವತ್ತಿಗೂ ಕೊಳಾಲ ಕೆಂಚಾವಧೂತರಿಗೆ ಮಾಂಸಾಹಾರ ನಡೀತದೆ. ಕೊಳಾಳು ಕೆಂಚಾವಧೂತರ ಭಕ್ತರು ಅವರು ತಪೋ ಮಾಡಿದ ಸಿದ್ದಪ್ಪನೋಜರಕ್ಕೆ ಬಂದು ಮಾಂಸಾಹಾರವನ್ನು ಅಡುಗೆ ಮಾಡಿ ಊಟ ಮಾಡಿಕೊಂಡು ಹೋಗೋದು ಸಾಮಾನ್ಯವಾಗಿದೆ. ಹಾಗೆ ಕೊಳಾಲ ಗ್ರಾಮದಲ್ಲಿ ಕೂಡ ಈ ಕೆಂಚಾವಧೂತರ ಗದ್ದುಗೆಗೆ ಪೂಜೆ ಮಾಡಿ ಕೋಳಿ ಕುರಿ ಕೊಯ್ಕೊಂಡು ತಿನ್ನೋದು ಕೂಡ ಮಾಮೂಲಿಯಾಗಿದೆ. ಇದು ಲಿಂಗಾಯತ ಧರ್ಮಕ್ಕೆ ವಿರೋಧ ಅಲ್ವೇ? ಹಾಗಿದ್ರೆ ಕೊಳಾಲ ಕೆಂಚಾವಧೂತರು ಹೇಗೆ ಲಿಂಗಾಯತ ಧರ್ಮವನ್ನು ಅನುಯಾಯಿ ಆಗಿದ್ದರು? ಆತ್ಮೀಯ ನೋಡುಗರೆ, ಒಟ್ಟಾರೆ ಅವಧೂತರಿಗೆ ಯಾವುದೇ ಜಾತಿ ಧರ್ಮ ಅಂತ ಇರೋದಿಲ್ಲ. ಅವರನ್ನು ಅವಧೂತರು ಅವಧೂತರನ್ನಾಗಿಯೇ ನೋಡಿ ಅಂತ ಹೇಳೋದೇ ಈ ವಿಡಿಯೋ ಉದ್ದೇಶ ಆಗಿದೆ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮಸ್ತೆ.